ಮುಂದಕ್ಕೆ ಹೋಗೊಂಡ್ರಿ ಹಂಗಿದ್ರೆ ರೀ. ಓಕೆ, ನೆಕ್ಸ್ಟ್ ಬರೋದೇ Network ಅಂತ ಬರ್ತದ್ರಿ. ಕೇಳಿರೇನ್ರಿ Network? ಹಾ ರೀ, ನಾವು ಇಲ್ಲಿ ತನ ನಾವು ಏನೇನ್ ಕಲ್ತೀವಿ ಅದ್ರಾಗ ಇದನ್ನು ಸಹ ಒಂದು ಇಂಪಾರ್ಟೆಂಟ್ ಪಾರ್ಟ್ ಅಂತ ಕರೀತಾರ್ರಿ Network. ಕೇಳಿರ Network ಪದ ರೀ? Network ಅಂದ್ರೆ ರೀ ಏರ್ಟೆಲ್ Network ಇರ್ಬೋದು, B S N L network ಇರ್ಬೋದು, ಜ ಯಾವ್ದ್ರಿ ಮತ್ತೆ ವಾಡಾಫೋನ್ ಇರ್ಬೋದು, ಜಿಯೋ ಇರ್ಬೋದು, ಹೌದ್ರಾ ರೀ? ಓಕೆ, ಹಾ ಓಕೆ, ಸೊ ಓಕೆ, Network ಅಂತ ಕರಿತೀವಿ. ಆದ್ರೆ ಯಾವಾಗ ಆ ಪದ ನಾವು ಕಂಪ್ಯೂಟರ್ನಾಗ ಬಂದ್ವಿ ಅಂತಂದ್ರೆ Network ಅಂದ್ರೆ ಭಾಳ ಸಿಂಪಲ್ ಅದ ರೀ. ಫಸ್ಟ್ ಇದ್ರದ್ದು ನಮಗಿದ್ರ ಕನ್ಸೆಪ್ಟ್ ಅರ್ಥ ಮಾಡ್ಕೊಂಡ್ರಿ. ಯಾವಾಗ್ಲೂ ಏನೇ ವಿಷಯ ಇರಲ್ರಿ, ಕನ್ಸೆಪ್ಟ್ is very important, ಹೌದ್ರಾ ರೀ? ಇವು ಏನಿದಾವಂದ್ರೆ ಇವು ಒಂದಿಷ್ಟು ಕಂಪ್ಯೂಟರ್ಗಳದಾವ ಸರ್, ಹೌದ್ರಾ ರೀ? ಈ ಕಂಪ್ಯೂಟರ್ಗಳದಾವ, ಒಂದ್ ಐದು ಕಂಪ್ಯೂಟರ್ಗಳದಾವ ರೀ. ಈ ಐದು ಕಂಪ್ಯೂಟರ್ಗಳಿಗೆ ನಾನೇನ್ ಮಾಡ್ತೀನಿ ಅಂದ್ರೆ ರೀ, ಇದ್ರಲಿಂತ ಇದಕ್ಕ ಇದ್ರಲಿಂತ ಇದಕ್ಕ ಹಿಂಗ ಕನೆಕ್ಷನ್ ಕೊಡ್ತೀನಿ ಸರ್, ಹೌದ್ರಾ ರೀ? ಈ ತರ ಕನೆಕ್ಷನ್ ಕೊಡ್ತೀನಿ ರೀ. ಸೊ ಈ ಕನೆಕ್ಷನ್ ಮಾಡುವ ಅಥವಾ ಈ ಒಂದು ಎಲ್ಲ ಕಂಪ್ಯೂಟರ್ಗಳ ಮಧ್ಯೆ ಒಂದನ್ನ ಒಂದು ಜೋಡಿಸುವ ಈ ಪ್ರಕ್ರಿಯೆಗೆ ನಾವೇನಂತ ಕರಿತೀವಿ ಅಂದ್ರೆ Network ಅಂತೀವಿ ರೀ. ಭಾಳ ಸಿಂಪಲ್ ಅದ ರೀ. Network ಅಂದ್ರೆ ಏನ್ ಸರ್? Network ಅಂದ್ರೆ ಏನಿಲ್ರಿ, ಅಲ್ಲಿರೋ ಎಲ್ಲ ಕಂಪ್ಯೂಟರ್ ಒಂದಕ್ಕೊಂದು ಕನೆಕ್ಷನ್ ಕೊಟ್ಟಿರ್ತೀವ್ರಿ, ಅದಕ್ಕೆ ನಾವೇನಂತ ಕರಿತೀವ್ರಿ? Network ಅಂತ ಕರಿತೀವಿ ಸರ್. ಇದು ಸ್ವಲ್ಪ ಈಸಿಯಾಗಿ ತಗೊಂಡ್ಬಿಡ್ರಿ. Network ಅಂದ್ರೆ ಭಾಳ ಸಿಂಪಲ್, ಅಲ್ಲಿರುವ ಎಲ್ಲಾ ಕಂಪ್ಯೂಟರ್ಗಳನ್ನು ಒಂದನ್ನೊಂದು ಜೋಡಿಸಿದಾಗ ಆಗುವ ಆಕೃತಿನೇ Network ರೀ ಸರ್. ಓಕೆ, Network ಅಂದ್ರೆ ಗೊತ್ತಾಯ್ತು ಸರ್ ನಮ್ಗೆ. ಹಾಗಿದ್ರೆ ಈ ನೆಟ್ವರ್ಕ್ನಾಗನು ಕೆಲವೊಂದು ವಿಧಗಳು ಬರ್ತಾವ್ರಿ. ಯಾವ್ಯಾವ ಅಂತಂದ್ರೆ ರೀ, ಮೊದಲನೇದಾಗಿ ಬರೋದು, ಓ ಮೈ ಗಾಡ್, ಏನ್ ಪ್ರಾಬ್ಲಮ್ ರೀ? ಓಕೆ ಓಕೆ, ನೆಕ್ಸ್ಟ್ ಎಲ್ಲರಿಗೆ ಅವಕಾಶ ಕೊಡ್ಬೇಕು ಹೌದಲ್ರಿ? ಕಂಪ್ಯೂಟರ್ ನಿಂತಿನಂದ್ರೆ ನಿಂದ್ರಲ್ಲ ಅನ್ಬೇಕು, ಆಮೇಲೆ ನೋಡೋಣ ಅಂತ್ರಿ. ಸೊ ಇದ್ರಾಗ ಎಷ್ಟು ವಿಧಗಳದಾವ ಅಂದ್ರ ಬೇಸಿಕಲಿ ನಾವು ಮೂರ್ ವಿಧ ಅಂತ ಮಾಡ್ತೀವ್ರಿ, ಹೌದ್ರಾ ರೀ? ಯಾವುದು? ಒಂದನೇದ್ರಿ LAN ರೀ, ಎರಡನೇದ್ರಿ MAN ರೀ, ಮೂರನೇದ್ರಿ WAN ಅಂತ ಕರಿತೀವ್ರಿ, ಹೌದ್ರಾ ರೀ? ಡಬ್ಲ್ಯೂ ಎ ಬರ್ತದ್ರಿ ರೀ, ಮತ್ತೆ ವಿ ಬರಂಗಿಲ್ರಿ. ಓಕೆ, LAN ಅಂತ ಕರಿತೀವಿ. ಈ LAN ಅನ್ನ ವಿಸ್ತರಿಸಿ ಬರೆದಾಗ್ರಿ ಲೋಕಲ್ ಏರಿಯಾ, ಹೌದಲ್ರಿ? ಲೋಕಲ್ ಏರಿಯಾ network ಅಂತ ಕರಿತೀವ್ರಿ. ಯಾವ್ದಕ್ರಿ ಅದು? ಲ್ಯಾನಿಗ್ರಿ sir. Okay, so local area network ನಮಗ್ ಗೊತ್ತಾಗ್ಯದ ಸರ್, network ಅಂತ ಗೊತ್ತಾಗ್ಯದ್ರಿ. ಮತ್ ಇದು ಲೋಕಲ್ ಏರಿಯಾ ಅಂದ್ರೆ ಏನ್ರಿ ಅಂದ್ರೆ, ಎಕ್ಸಾಂಪಲ್ ಈ ನಮ್ಮ ಕ್ಲಾಸ್ ರೂಮ್ನಾಗ ಒಂದು ಹತ್ತು ಕಂಪ್ಯೂಟರ್ಗಳು ಅದಾವ ಅಂತ ಇಟ್ಕೊಳ್ಳಮಂತ್ರಿ. ಆ ಎಲ್ಲಾ ಹತ್ತು ಕಂಪ್ಯೂಟರ್ಗಳನ್ನ ಕನೆಕ್ಷನ್ ಕೊಟ್ಟಿನಂದ್ರ ಅದಕ್ಕೆ ಏನಂತ ಕರಿತೀವಿ ಅಂದ್ರೆ ಲೋಕಲ್ ಏರಿಯಾ ರೀ. ಇನ್ನೊಂದ್ರಿ ಸರ್, ನಾವು ಕಾಲೇಜ್ನಾಗ ಅಥವಾ ನಮ್ಮ ಸ್ಕೂಲ್ ಕ್ಯಾಂಪಸ್ನಾಗ ಒಂದು ಐವತ್ತು ಕಂಪ್ಯೂಟರ್ಗಳು ಇದಾವ್ರಿ, ಇರ್ಲ್ರಿ. ಅಕೌಂಟ್ ಆಫೀಸ್ನಾಗ ಒಂದ್ ಅದ ಸರ್, ಪ್ರಿನ್ಸಿಪಲ್ ಕ್ಯಾಬಿನ್ನಾಗ ಒಂದ್ ಅದ ರೀ, ಮತ್ತಲ್ಲಿ ಅಡ್ಮಿಷನ್ ಇದ್ರಾಗ ಒಂದ್ ಅದ ರೀ, ಎರಡ್ ಮೂರ್ ಕ್ಲಾಸ್ ರೂಮ್ನಾಗ ಅದಾವ್ರಿ. ಆ ಎಲ್ಲಾ ಕಂಪ್ಯೂಟರ್ಗಳು ಒಂದಕ್ಕೊಂದ್ ಜೋಡಣೆ ಮಾಡಿವಿ ಸರ್. ಆ ಜೋಡಣೆ ಮಾಡಿವಿ ಅಂದ್ರೆ ಅದಕ್ಕೂ ಸಹ ಏನಂತ ಕರಿತೀವ್ರಿ? ಲೋಕಲ್ ಏರಿಯಾ network ಅಂತ ಹೇಳ್ತೀವ್ರಿ. ನೆಕ್ಸ್ಟ್ ಇನ್ನೊಂದು ಬರ್ತಾರೆ, ಒಂದು ಸಣ್ಣ ಪ್ರಮಾಣದ ಯಾವ್ದ್ರಿ ಇಂಡಸ್ಟ್ರಿ ಎಕ್ಸಾಂಪಲ್ ತಗೋಬೇಕಂದ್ರ ನಮ್ಗ ಇಲ್ಲಿ ಸಿಗುವಂತದ್ದು ಇಂಡಸ್ಟ್ರಿ ಯಾವ್ರಿ? ಒಂದು ಶುಗರ್ ರೀ, ಎರಡನೇದ್ರಿ ಸಿಮೆಂಟ್ ಇಂಡಸ್ಟ್ರಿ. ಎರಡೇ ಸಿಗ್ತಾವಲ್ರಿ. ಅಂದ್ರ ಅರ್ಥ ಶುಗರ್ ಫ್ಯಾಕ್ಟ್ರಿ ಸಿಗ್ತಾವ್ರಿ, ಬಿಟ್ರೆ ಸಿಮೆಂಟ್ ಫ್ಯಾಕ್ಟ್ರಿ ಸಿಗ್ತಾವ್ರಿ. ಈಗ ಶುಗರ್ ಫ್ಯಾಕ್ಟ್ರಿ ಇರ್ಬೋದು, ಸಿಮೆಂಟ್ ಫ್ಯಾಕ್ಟ್ರಿನಾಗ ಅಲ್ಲಿ ನೋಡಿರ್ಬೋದು, ಯಾರಾದ್ರೂ ವಿಸಿಟ್ ಮಾಡಿರ ಇಂಡಸ್ಟ್ರಿದಾಗ? ಸುಮಾರು ಸಲ ಟೈಮ್ ಸಿಕ್ಕರೆ ಹೋಗ್ಬರ್ರಿ, ನೋಡ್ಬೇಕ್ರಿ, ಎಲ್ಲಾ ಐಡಿಯಾ ಇರ್ಬೇಕ್ರಿ. ಸಕ್ರಿ ಹ್ಯಾಂಗ್ ರೆಡಿ ಆಗ್ತಾ ಅನ್ನೋದು ಗೊತ್ತಿರ್ಬೇಕ್ರಿ, ಹೌದ್ರಾ ರೀ? ಓಕೆ, ಸೊ ಟೈಮ್ ಸಿಕ್ತಂದ್ರೆ ಹೋಗ್ಬರ್ರಿ. ಆಮೇಲೆ ಆ ಒಂದು ಇಂಡಸ್ಟ್ರಿನಾಗ್ರಿ, ಆ ಒಂದೇ ಒಂದು ಕ್ಯಾಂಪಸ್ ಅಂತ ಕರೀರಿ ಅಥವಾ ಒಂದು ಆ ಒಂದು ಆಫೀಸ್ ಅಂತ ಏನ್ ಏರಿಯಾ ಅಂತ ಕರಿತೀವಲ್ರಿ, ಅಲ್ಲಿ ಒಂದಕ್ಕೊಂದಿರೋ ಕಂಪ್ಯೂಟರ್ಗಳಿಗೂ ನಾವು ಜೋಡಣೆ ಮಾಡಿವಿ ಅಂದ್ರೆ ಅದಕ್ಕೂ ಸಹ ಏನಂತ ಕರಿತೀವಿ ಅಂದ್ರೆ ರೀ ಲೋಕಲ್ ಏರಿಯಾ network ಅಂತ ಕರಿತೀರಿ. ಸೊ ಒಂದು ನೆನಪಿರ್ಬೇಕ್ರಿ, ಯಾವುದಾದ್ರೂ ಒಂದು ಬಿಲ್ಡಿಂಗ್, ಹೌದ್ರಾ ರೀ, ಒಂದು ಕಟ್ಟಡ ಅಥವಾ ಒಂದು ಕ್ಯಾಂಪಸ್, ಅಲ್ಲಿ ಈ ಒಂದು ಕಂಪ್ಯೂಟರ್ಗಳನ್ನ ಜೋಡಣೆ ಮಾಡಿವಂದ್ರೆ ಆ ಬಗೆಯ network ನಾವೇನಂತ ಕರಿತೀವಿ ಅಂದ್ರೆ ಲೋಕಲ್ ಏರಿಯಾ network ಅಂತ ಹೇಳ್ತೀವ್ರಿ. ನೆನಪಿರ್ತದ್ರಿ ರೀ? ಸೊ ಲೋಕಲ್ ಏರಿಯಾ network ಅಂದ್ರೆ ಏನ್ ಹೇಳ್ರಿ, ಯಾವುದಾದ್ರೂ ಒಂದು ಬಿಲ್ಡಿಂಗ್ ಅಥವಾ ಒಂದು ಕ್ಯಾಂಪಸ್ ಅಥವಾ ಸ್ಕೂಲು, ಬ್ಯಾಂಕು, ಇನ್ ಆಮೇಲೆ ಸಣ್ಣ ಪ್ರಮಾಣದ ಇಂಡಸ್ಟ್ರಿಗಳ್ರಿ, ಅಲ್ಲಿ ಜೋಡಣೆ ಮಾಡಿರುವಂತಹ ಒಂದು ಕಂಪ್ಯೂಟರ್ಗಳ network ಗೆ ಯಾವ network ಅಂತ ಕರಿತೀವಿ ಅಂದ್ರೆ ರೀ ಲೋಕಲ್ ಏರಿಯಾ network. ಅದನ್ನ ಶಾರ್ಟ್ನಾಗ LAN ಅಂತ ಕರಿತೀವ್ರಿ. So C sorry S S ಸಿದಾಗ ಒಂದು ಕ್ವಶನ್ ಬರ್ತದ್ರಿ, ಲೋಕಲ್ ಏರಿಯಾ network ಅನ್ನು ಜೋಡಣೆ ಮಾಡಲು ಬಳಕೆ ಮಾಡುವ ಕೇಬಲ್ ಯಾವ್ದು ಅಂತ ಕೇಳಿದೀನ್ರಿ. ಆ ಕೇಬಲ್ ಯಾವ್ದು ಕರೀತಾರ ಅಂತಂದ್ರೆ ರೀ ಕ್ಯಾಟ್ ಫೈವ್ ಅಂತ ಹೇಳ್ತಾರ್ರಿ. ಯಾವ ಬಗೆಯ ಕೇಬಲ್ ರೀ ಅದು? ಕ್ಯಾಟ್ ಫೈವ್ ರೀ. ಇದು ಕ್ಯಾಟ್ ಅಂದ್ರೆ ನಮ್ಮ ಮನ್ಯಾಗ ಮ್ಯಾವ್ ಮ್ಯಾವ್ ಅನ್ನೋದಲ್ರಿ, ಹೌದ್ರಾ ರೀ? ಇಲ್ಲಿ ಕ್ಯಾಟ್ ತೋರ್ಸೋಕಂದ್ರೆ ಇಲ್ಲಿ ಅದ ನೋಡ್ರಿ, ಗ್ರೇ ಕಲರ್ನಾಗ ಅದಲ್ರಿ ಕೇಬಲ್ ರೀ. ಇದನ್ನೇ ನಾವೇನಂತ ಕರಿತೀವಿ ಅಂದ್ರೆ ರೀ ಕ್ಯಾಟ್ ಫೈವ್ ಅಂತ ಕರಿತೀವ್ರಿ. ಎಕ್ಸಾಂಪಲ್ ಇಲ್ಲಿ ಅದ ನೋಡ್ರಿ, ಇಲ್ಲಿ ಇದದಲ್ ಗ್ರೇ ಕಲರ್ ಅದಲ್ರಿ, ಇದು ನಾವು LAN ಕನೆಕ್ಷನ್ ಬಳಕೆ ಮಾಡುವಂತ ಕೇಬಲ್ ರೀ, ಅದೇ ಕ್ಯಾಟ್ ಫೈವ್ ರೀ. ಸರ್ ಹಂಗಿದ್ರಿ ಕ್ಯಾಟ್ ಅನ್ನ ವಿಸ್ತರಿಸಿ ಬರೆದಾಗ ಏನಾಗ್ತದ? ಭಾಳ ಇಲ್ರಿ, ಕೆಟಗರಿ ಅಂತ ಆಗ್ತದ್ರಿ.
ಕೆಟಗರಿ ಫೈವ್ ಅಂತ ಕರಿತೀವ್ರಿ. ಸೊ ಹಂಗಂದ್ರೆ ಈಗ ನೀವು ಟೆಲಿಫೋನ್ ನಲ್ಲಿ ಬಳಕೆ ಮಾಡುವ ಒಂದು ಕೇಬಲ್ ಅದ ರೀ. ಆಮೇಲೆ ಇಂಟರ್ಕಾಮ್ ಅಂತಾರೆ, ಕೇಳಿರೇನ್ರಿ? ಇಂಟರ್ಕಾಮ್ ಇಂಟರ್ಕಾಮ್ ಅಂತ ಕೇಳಿರ? ಇಂಟರ್ಕಾಮ್ ಅಂದ್ರೆ ಹೆಂಗಂದ್ರೆ, ಎಕ್ಸಾಂಪಲ್ ಒಂದ್ ದೊಡ್ಡ ಆಫೀಸ್ ಅಂದ್ರೆ ಅವ್ರ ಆಫೀಸ್ನಾಗೆ ಒಂದಿಷ್ಟು ಫೋನ್ ಯೂಸ್ ಮಾಡ್ತಿರ್ತಾರೆ. ಒಂದ್ ಮೂರ್ ಡಿಜಿಟ್ ನಾಲ್ಕು ಡಿಜಿಟ್ ನಂಬರ್ ಇರ್ತದ. ಅವ್ನ ನಾಲ್ಕು ಡಿಜಿಟ್ ನಂಬರ್ ಹೊಡೆದ್ರ ಅಂದ್ರೆ ಅಲ್ಲೇ ಯಾವ್ದೋ ಒಂದು ಆಫೀಸ್ ಅಲ್ಲಿರುವಂತ ಆಫೀಸರ್ಗೆ ಹೋಗ್ತಿರ್ತಾರೆ ಕಾಲ್ ನೋಡಿರ ರೀ. ಅದಕ್ಕೆ ಇಂಟರ್ಕಾಮ್ ಅಂತ ಕರಿತೀವ್ರಿ. ಆ ಇಂಟರ್ಕಾಮ್ ನ ಬಳಕೆ ಮಾಡುವಂತ ಕೇಬಲ್ ಬೇರೆ ರೀ, ಈ network ಯೂಸ್ ಮಾಡುವಂತ ಕೇಬಲ್. ಹೀಗಾಗಿ ನಮ್ಗ ಅವೆಲ್ಲ ಬೇಡ್ರಿ, ಆ ಕೇಬಲ್ಗಳು ತಗೊಂಡ್ರೆ ಮತ್ತೆ ಬಹಳ ಇದಾಗ್ತದೆ, ಹೌದ್ರಾ ರೀ? ನಮಗ್ ಒಂದೇ ಬೇಕ್ರಿ, LAN ನಾಗ ಬಳಕೆ ಮಾಡುವ ಕೇಬಲ್ ಯಾವ್ದು ಇರ್ತಂದ್ರೆ ಕ್ಯಾಟ್ ಫೈವ್ ರೀ. ಆ ಕ್ಯಾಟ್ ಫೈವ್ ಅನ್ನು ವಿಸ್ತರಿಸಿ ಬರೆದಾಗ ಕೆಟಗರಿ ಅಂತ ಆಗ್ತಾರೆ ಅಷ್ಟೇ ರೀ, ಹೌದ್ರಾ ರೀ? ಕ್ಯಾಟ್ ಅನ್ನೋದು ಏನಾಗ್ತದ್ರಿ? ಕೆಟಗರಿ ಆಗ್ತದ್ರಿ. ಸೊ ಕೆಟಗರಿ ಎನ್ನುವ ಕೆ ಅಥವಾ ಕೆಟಗರಿ ಫೈವ್ ಅಥವಾ ಕ್ಯಾಟ್ ಫೈವ್ ಯಾವ್ದಕ್ ಬಳಕೆ ಮಾಡ್ತೀವಿ ಅಂದ್ರ ಲೋಕಲ್ ಏರಿಯಾ network ಅನ್ನ ಸೃಷ್ಟಿಸಲು ರೀ. ಈ ಲೋಕಲ್ ಏರಿಯಾ network ಎಲ್ಲಿ ಇರ್ತದ್ರಿ ಸರ್ ಅಂತಂದ್ರೆ ರೀ, ಯಾವ್ದಾದ್ರು ಒಂದು ಬಿಲ್ಡಿಂಗ್ ಇರ್ಬೋದು, ಕ್ಯಾಂಪಸ್ ಇರ್ಬೋದು, ಸ್ಕೂಲ್ ಇರ್ಬೋದು ಅಥವಾ ಬ್ಯಾಂಕ್ನಾಗ ರೀ. ಅಲ್ಲಿ ಆಮೇಲೆ ರೀ, ಸೊ ಅಲ್ಲಿ ಜೋಡಣೆ ಮಾಡೋದಕ್ಕೆ ಏನಂತ ಕರಿತೀವಿ ಸರ್? ಲೋಕಲ್ ಏರಿಯಾ network ಅಂತೀವಿ ಸರ್. ಲೋಕಲ್ ಏರಿಯಾ network ಗೊತ್ತೈತ್ರಿ, ಆದ್ರೆ network ಅಂದ್ರೆ ಏನ್ರಿ? ಯಾವುದಾದರೂ ಒಂದಕ್ಕಿಂತ ಹೆಚ್ಚಿನ ಕಂಪ್ಯೂಟರ್ಗಳು ಒಂದನ್ನೊಂದು ಜೋಡಿಸಿದಾಗ ಬರುವ ಆಕೃತಿನೇ network ರೀ. ನೆನಪಿರ್ತದ್ರಿ ರೀ? ನೆಕ್ಸ್ಟ್ ಎರಡನೆಯದ್ರಿ MAN ರೀ. MAN ಅಂದ್ರೆ ಮನುಷ್ಯ ಅಲ್ರಿ ಈಗ, ಹೌದಾ ರೀ? ಮೀಡಿಯಂ ರೀ, ಇದು ಮೆಟ್ರೋಪೊಲಿಟಿಯನ್ ಏರಿಯಾ ಅಂತ ಕರಿತಾರ್ರಿ ಇದಕ್ಕೆ, ಹೌದ್ರಾ ರೀ? ಓಕೆ, ಇದಕ್ಕೇನಂತ ಕರಿತೀವ್ರಿ? ಮೆಟ್ರೋ ಕಂಟಿನ್ಯೂ ಬರೋದ್ರ ಪೊಲಿಟಿಯನ್ ಮೆಟ್ರೋಪೊಲಿಟಿಯನ್ ಏರಿಯಾ network. ಇದು ಬ್ರಿಟಿಷ್ ಬರಿಬಾರ್ದ್ರ, ಸಾರಿ. ಮೆಟ್ರೋಪೊಲಿಟಿಯನ್ ಏರಿಯಾ network ರೀ, network. Okay, so metropolitan area network. ಈಗ ಕೆಲವೊಂದು ಕರೀತಾರ್ರಿ, Kalaburagi is a metro city, ಹೌದ್ರಾ ರೀ? ಹೌದಾ ಅಲ್ರಿ ಸರ್? ಬೆಂಗಳೂರು ರೀ metro city sir. Mumbai, Hyderabad ಎಲ್ಲ ತಗೊಂಡ್ರಿ metro city sir. Okay, so metro area network, ಅದಕ್ಕೆ ಮೆಟ್ರೋ ಸಿಟಿ ಅಂತ ಯಾಕೆ ಕರಿತೀವ್ರಿ? ಅಲ್ಲಿ ಮೆಟ್ರೋ ಅದಾವ ಸರ್, ಮೆಟ್ರೋ ಅಂತ ಕರಿತೀವಿ. ಹಂಗಂತ ತಿಳ್ಕೊಂಡು ಮತ್ತೆ ಇದು ಮೆಟ್ರೋಪೊಲಿಟಿಯನ್ ಅಂತಂದ್ರೆ ಆ ಏರಿಯಾದಾಗ ಬಳಕೆ ಮಾಡೋ ಅಂತ ಅನ್ಕೋಬಾರ್ದು, ಹೌದ್ರಾ ರೀ? ಈಗ ಮೆಟ್ರೋ ಸಿಟಿಗೆ ಮೆಟ್ರೋ ಏರಿಯಾಕ್ಕೂ ಬಹಳ ವ್ಯತ್ಯಾಸ ಅದ, ಹೌದಾ? ನೆಕ್ಸ್ಟ್ MAN ಅಂದ್ರೆ ವಿಸ್ತರಿಸಿ ಬರೆದಾಗ ಮೆಟ್ರೋಪೊಲಿಟಿಯನ್ ಏರಿಯಾ network ಅಂತ ಕರಿತೀವ್ರಿ. ಬಹಳ ಸಿಂಪಲ್ ಅದ ರೀ ಸರ್. ಎಕ್ಸಾಂಪಲ್, ಈಗ ರಾಜ್ ಕೋಚಿಂಗ್ ಸೆಂಟರ್ ಎಲ್ಲಿ ಅಂತಂದ್ರೆ ರೀ, ಯಾವ ಏರಿಯಾ ರೀ ಇದು ರೀ? ಆ ಏನಂತೀವಿ? ಖೂಬಾ ಪ್ಲಾಟ್. ಓಕೆ, ನಾನು ಶಾರ್ಟ್ನ ಬರಿತೀನಿ ರೀ, ಕೆ ಬಿ ಅಂತ. ಖೂಬಾ ಪ್ಲಾಟ್ನಾಗ ಅದ ರೀ. ಇನ್ನ ಒಂದು ಆಫೀಸ್ ಎಲ್ಲದ ಅಂತಂದ್ರೆ ರೀ, ಎಲ್ಲದ ರೀ? ಇ ಎನ್ ವಿ ಅಂತ ಕರೋಣ ಅಂತ. ಎನ್ ವಿ ಅಪೋಸಿಟ್ ಅಥವಾ ಸಿ ಏನೋ ಸಿ ಪಿ ಪಾಟೀಲ್ ಏನೋ ಅಂತಾರೆ ಬಿಲ್ಡಿಂಗ್, ನಂಗೂ ಅಷ್ಟು ನೆನಪಿಲ್ರಿ. ಹಾನ್ ರೀ, ಓಕೆ. ಈಗ ಈ ಒಂದು ಸಂಸ್ಥೆದಾಗ ಇಲ್ಲಿರುವಂತಹ ಸಂಸ್ಥೆದಾಗ ಒಂದು ಹತ್ತು ಕಂಪ್ಯೂಟರ್ ಅವ ಸರ್, ಒಂದಕ್ಕೊಂದು ಜೋಡಣೆ ಮಾಡೀವ್ರಿ, ಅದಕ್ಕೇನಂತ ಕರೆದ್ರಿ? ಲೋಕಲ್ ಏರಿಯಾ network ಅಂತ ಕರೆದ್ರಿ. ಸರ್ ಹೆಡ್ ಆಫೀಸ್ನಾಗ ಅಲ್ಲೂ ಒಂದು ಹತ್ತು ಕಂಪ್ಯೂಟರ್ ಅದಾವ್ರಿ, ಅವನು ಒಂದಕ್ಕೊಂದು ಜೋಡಣೆ ಮಾಡೀವ್ರಿ, ಅದಕ್ಕೇನಂತ ಕರೆದ್ರಿ? Local area network. So ಹಾಗಿದ್ರೆ ಈ LAN ನಿಂದ ಈ ಲ್ಯಾನಿಗೆ ಕನೆಕ್ಷನ್ ಕೊಡೋದಕ್ಕೆ ನಾವು ಮೆಟ್ರೋಪಾಲಿಟನ್ ಏರಿಯಾ network ಅಂತ ಕರಿತೀವ್ರಿ. ಬಹಳ ಸಿಂಪಲ್ ರೀ ಇದು, ಹೌದ್ರಾ ರೀ? ಸೊ ಏನ್ರಿ ಮೆಟ್ರೋಪಾಲಿಟನ್ ಏರಿಯಾ network ಅಂದ್ರೆ ಏನಿಲ್ರಿ ಸರ್, ಆ ಯಾವ್ದಾದ್ರು ಒಂದು LAN ಲಿಂತ ಇನ್ನೊಂದು ಲ್ಯಾನಿಗೆ ಕನೆಕ್ಷನ್ ಕೊಡೋದೇ ನಾವೇನಂತ ಕರಿತೀವ್ರಿ? MAN ಅಂತ ಕರಿತೀವಿ. ನೆನಪಿರ್ತದ್ರಿ ರೀ? ಸೊ ಹಾಗಿದ್ರೆ ಇದು ಎಲ್ಲಿ ಸೃಷ್ಟಿ ಮಾಡಿರ್ತಾರ ಅಂತಂದ್ರ ಇದು ಯಾವ್ದಾದ್ರು ಒಂದು ನಗರ, ಅದನ್ನೇ ನಾವು ಇಂಗ್ಲಿಷ್ನಾಗ ಹೇಳ್ಬೇಕಾಗಿತ್ತಂದ್ರೆ ಸಿಟಿ ರೀ. ಯಾವ್ದಾದ್ರು ಒಂದು ಸಿಟಿನಲ್ಲಿರುವ ಒಂದು LAN ಇಂದ ಇನ್ನೊಂದು ಲ್ಯಾನ್ಗೆ ನಾವೇನಾದ್ರೂ ಕನೆಕ್ಷನ್ ಕೊಟ್ಟಿವಿ ಸರ್, ಸಂಪರ್ಕ ಕೂಡಿಸಿವಿ ಸರ್ ಅಂದ್ರೆ ಅದಕ್ಕೇನಂತ ಕರಿತೀವ್ರಿ? ಮೆಟ್ರೋಪಾಲಿಟಿಯನ್ ಏರಿಯಾ network ಅಂತ ಕರಿತೀವ್ರಿ. ನೆನಪಿರ್ತದ್ರಿ ರೀ? ಓಕೆ. ಇನ್ನೊಂದ್ರಿ, ನೀವು ಯಾವಾಗಾರ ಹಾದಿಗೆ ಅಥವಾ ರೋಡ್ ಮೇಲೆ ಹೋಗ್ಬೇಕಾದ್ರೆ ಹಿಂಗ್ ಸೈಡ್ನಾಗ ರೋಡ್ ಸೈಡ್ ಒಂದೊಂದು ಇಷ್ಟಿಷ್ಟ ಕಂಬಗಳು ಹಚ್ಚಾರಿ, ಅವು ಕಿಲೋಮೀಟರ್ದಲ್ರಿ, ಅದ್ರ ಮೇಲೆ ಹಿಂಗ್ ಬರ್ದಿರ್ತಾರ್ರಿ ಓ ಎಫ್ ಸಿ ಅಂತ್ರಿ, ನೋಡಿರೇನ್ರಿ? ಕೆಂಪು ಕಲರ್ದು, ಬ್ಲೂ ಕಲರ್ದು, ಆಮೇಲೆ ಗ್ರೇ ಕಲರ್ದು ಸಿಗ್ತಾವ. ನೀವು ನೋಡಿರ್ಬೇಕು ಯಾವಾಗ. ನೋಡಿಲ್ಲ ಅಂದ್ರೆ ಸುಮ್ನೆ ಹಾದಿ ನೋಡ್ಕೊಂತವ್ರಿ, ಗಾಡಿ ಮೇಲೆ ಕುಂತಲ್ರಿ, ಹಾನ್ರಿ, ಮತ್ ಬೇರೆ ಆಗ್ತದ್ರಿ, ಹೌದ್ರಿ ರೀ? ಸೊ ನೋಡ್ಕೊಂತವ್ರಿ, ಸಣ್ಣ ಇರ್ತಾವ್ರಿ, ಓ ಕಿಲೋಮೀಟರ್ ಕಲ್ಲಲ್ಲ, ಸಣ್ಣ ಇರ್ತಾವ್ರಿ. ಸೊ ಅಲ್ಲಿ ಇದ್ರ ಮೇಲೆ ಇದೇ ತರ ಬರ್ದಿರ್ತಾರ್ರಿ ಓ ಎಫ್ ಸಿ ಅಂತ ಹೇಳ್ರಿ, ಹೌದ್ರಾ ರೀ? ಸೊ ಹಾಗಿದ್ರೆ ಓ ಎಫ್ ಸಿ ಅನ್ನ ವಿಸ್ತರಿಸಿ ಬರೆದಾಗ ಏನಾಗ್ತದ್ರಿ? ಆಪ್ಟಿಕಲ್ ಫೈಬರ್ ಕೇಬಲ್ ಅಂತ ಆಗ್ತದ್ರಿ. ಈಗ ರೀಸೆಂಟ್ ಆಗಿ ನೋಡ್ರಿ, ಭಾಳ ಮಸ್ತ್ ಅನಸ್ತದ. ಏನಂದ್ರೆ ಪಾಪ ಒಂದ್ ದಿನ ಬಂದ್ ಸಿ ಸಿ ರೋಡ್ ಮಾಡಿ ಹೋಗಿರ್ತಾರ, ಕ್ಯೂರಿಂಗ್ ಗಿವ್ರಿಂಗ್ ಎಲ್ಲ ಚಲೋ ಐತಿ ರೋಡ್ ಅಂತ ನಾವು ಇನ್ನೇನ್ ಓಡಾಡ್ಬೇಕಂದಾಗ ಕೆದರ್ಲಾಕ್ ಬರ್ತಾರ ಆಮೇಲೆ ಬಾಜುನೇ, ಹೌದಲ್ರಿ? ಓಕೆ. ಅವ್ರ ಕೆದ್ರ ಏನ್ ಮಾಡ್ತಾರ ಅಂದ್ರೆ ಒಂದ್ ಮೂರ್ ಕೇಬಲ್ ಹಾಕಿರ್ತಾರ ನೋಡ್ರಿ, ಇಷ್ಟು ದಪ್ಪ ಕೇಬಲ್ಗಳು ಹಾಕಿದಾರ ನೋಡಿರ. ಯಾವ್ಯಾವ ಕಲರ್ ಇದ್ದವ್ರಿ ಕೇಬಲ್? ದಪ್ಪ ಕಲರ್ ನೋಡಿ ಸರ್ ಅಷ್ಟೇ, ನಾವು ಕಲರ್ ನೋಡಿಲ್ರಿ. ಹಾ, ಒಂದ್ ಆರೆಂಜ್ ಇರ್ತದ್ರಿ, ಬ್ಲೂ ಇರ್ತದ್ರಿ, ಬ್ಲ್ಯಾಕ್ ಇರ್ತದ್ರಿ, ನೋಡಿರ ರೀ? ಓಕೆ. ಅವು ಎದಕ್ ಹಾಕ್ಯಾರ್ರಿ? ಅವು ಏನದಾವು? Network ಕೇಬಲ್ ಅಂತಾರ್ರಿ. ಹಾನ್ರಿ, ಎದಕ್ಕೆ ಸ್ವಲ್ಪ ಸಿಕ್ಕಾಪಟ್ಟೆ ಇಷ್ಟು ದಪ್ಪ ಬರ್ತಾವ, ಹೌದಲ್? ನಮ್ಮ ಎಲೆಕ್ಟ್ರಿಕಲ್ ಕೇಬಲ್ಗಿಂತ ದಪ್ಪ ಬರ್ತಾವ ನೋಡಿರ? ಹಾನ್ರಿ. ಸೊ ಸುಮ್ಮ ಅವ್ರಿಗೆ ಅಟ್ಲೀಸ್ಟ್ ಗೊತ್ತಾಗಿ, ಇನ್ನೊಂದು ಹೇಳ್ತೀನಿ ರೀ, ಗೊತ್ತಾಗಿಲ್ಲ ಅಂತಂದ್ರ ಅಲ್ಲಿ ಏನ್ ಕೆಲಸ ಮಾಡ್ತಾರ ಅವ್ರು ಕೇಳ್ಬೇಕ್ರಿ. ಅವು ಭಾಳ ಸಿಟ್ನಾಗಿರ್ತಾರೆ, ಏನಾರ ಕೇಳಿದ್ರೆ ಏ ನಿಮ್ಗೆ ಆಗ್ಬೇಕು ನಡ್ರಿ ಅಂತಿರ್ತಾರೆ. ಆದ್ರೂ ಕೇಳ್ಬೇಕ್ರಿ. ಏನೇನು ಹೊಸದು ಕಾಣುತ್ತ ನೋಡ್ರಿ, ಕೇಳ್ತಾ ಇರ್ಬೇಕ್ರಿ. ನಾವ್ ಯಾವಾಗ್ಲೂ ದಿನಾಲು ಒಂದು ರೂಢಿ ಮಾಡ್ಕೋಬೇಕು. ನಾವು ಇವತ್ತು ಏನಾರ ಒಂದು ಹೊಸದ್ ಕಲ್ತು ಬರ್ಬೇಕು, ಅದು ಯಾವ್ದಕ್ಕಿರ್ಲಕ್ರಿ, ಒಂದ್ ಹೊಸದ್ ಕಲ್ತು ಬರ್ಬೇಕು ಅದನ್ನ. ಅಂದ್ರೆ ಯಾವ್ದಾರ ಅಂದ್ರೆ ಮತ್ತೆ ಬೇರೆ ತಿಳ್ಕೊಬೇಡ್ರಿ. ಮತ್ತೆ ಆಮೇಲೆ ಕನ್ನಡದಾರ ಇರ್ಲಿ, ಇಂಗ್ಲೀಷ್ದಾರ.
ಇರ್ಲಿ, ಕಂಪ್ಯೂಟರ್ದಾರ ಇರ್ಲಿ, ಮ್ಯಾಥ್ಸ್ ಇರ್ಲಿ, ಏನಾರ ಒಂದು ಹೊಸ ವಿಷಯನ ಕಲ್ತು ಹೋಗ್ಬೇಕ್ರಿ. ಲಾಸ್ಟ್ಗೆ ಏನು ಸಿಕ್ಕಿಲ್ಲ ಅಂತಂದ್ರೆ ಜಿ ಕೆ ಓದ್ಕೊಂಡು ಹೋಗ್ಬೇಕು. ಎಲ್ಲಿದಾರ ದಿನಾಲು ನಾವೊಂದ್ ಮಾಡ್ಬೇಕ್ರಿ, ಹೌದಲ್ರಿ? ಪ್ರತಿಯೊಬ್ಬ ಮನುಷ್ಯ ನೋಡಿ ಹೊರ ಬರ್ಬೇಕಾದ್ರೆ ಇವತ್ತು ಏನಾರ ಏನಾರ ಅರ್ನಿಂಗ್ ಮಾಡ್ಕೊಂಡೇ ಬರ್ಬೇಕಂತಿರ್ತಾನೆ, ಜೋಬ್ನ ದುಡ್ಡು ಹಾಕೊಂಡ್ ಬರ್ಬೇಕಂತಿರ್ತಾನೆ. ಸರ್, ನಾವು ವಿದ್ಯಾರ್ಥಿಗಳಿದ್ದೀವಿ, ನಾವು ಗಳಿಸಲ್ರಿ, ತೊಂದ್ರೆ ಇಲ್ರಿ, ನೀವು ನಾಲೆಜ್ ಅನ್ನ ಗಳಿಸ್ರಿ, ಹೌದ್ರಾ ರೀ? Okay, so O F C ನ ವಿಸ್ತರಿಸಿ ಬರ್ದಾಗ ಏನಾಗ್ತದ್ರಿ? ಆಪ್ಟಿಕಲ್ ಫೈಬರ್ ಕೇಬಲ್ ಅಂತ ಕರಿತೀವ್ರಿ. ಸೊ ಇದು ಎದಕ್ಕೆ ಯೂಸ್ ಮಾಡ್ತಾರಂತಂದ್ರ ಸಿಟಿನಾಗ ಇರುವಂತಹ ಲ್ಯಾನ್ಗಳನ್ನ ಕನೆಕ್ಷನ್ ಕೊಡಕ್ ಇದನ್ನ ಬಳಕೆ ಮಾಡಿರ್ತಾರ್ರಿ. ಸೊ ಇದನ್ನ ಇಷ್ಟೇ ಅಲ್ರಿ, ಈಗ ಇನ್ನೊಂದ್ ಏನ್ ಮಾಡಿದಾರ ಅಂತಂದ್ರೆ ಕೆಲವೊಂದು ಸಿಟಿಲಿಂತ ಇನ್ನೊಂದು ಸಿಟಿಗೂ ಸಹ ಅದಾವ್ರಿ. ಎಕ್ಸಾಂಪಲ್, ನಾವ್ ಈಗ ಕಲಬುರಗಿಲಿಂತ ನಾವ್ ಏನಾದ್ರು ಆಳಂದ್ ಹೊಂಟಿರಿ, ಅಫ್ಜಲ್ಪುರ್ ಹೊಂಟಿರಿ, ಚಿಂಚೋಳಿ ಹೊಂಟಿರಿ ಅಂದ್ರೆ ಅಲ್ಲೂ ಸಣ್ಣ ಸಣ್ಣ ಕಲ್ಲುಗಳು ಕಾಣ್ತಾವ್ರಿ. ಸೊ ಅದನ್ನ ಏನ್ ಮಾಡಿರ್ತಾರ ಅಂದ್ರೆ ಇನ್ನೊಂದು ಗೊತ್ತಿರ್ಬೇಕ್ರಿ. ಈಗ ಒಂದು ಟವರ್ ಅದ ಅಂತ ಇಟ್ಕೊಳ್ಳೋವಂತ ಇಲ್ಲೇ ಪಕ್ಕದಾಗ್ರಿ. ಇಲ್ಲಿ ಯಾವ್ದೋ ಸರ್ ಇಲ್ಲಿ ಜಿಯೋ ಟವರ್ ಅದ ರೀ. ಇಲ್ಲಿ ಹಿಂಗೆ ಮುಂದೆ ಹೋದ್ಮೇಲೆ ಎನ್ ವಿ ಕಾಲೇಜ್ ಬಲ್ಲಿ ಒಂದು ಜಿಯೋ ಟವರ್ ಅದ ಅಂತ ಇಟ್ಕೊಳ್ಳೋಮಂತ್ರಿ. ನಿಮ್ಗೆ ಗೊತ್ತದರಿ, ಈ ಟವರ್ಲಿಂದ ಆ ಟವರ್ಗೆ ಒಂದು ಫಿಸಿಕಲಿ ಕನೆಕ್ಷನ್ ಅನ್ನ ಇರ್ತದ್ರಿ. ಅಂದ್ರೆ ಅದೇ ವೈರ್ ಕೇಬಲ್ ಅನ್ನ ಎಳೆದಿರ್ತಾರ್ರಿ. ಅದಕ್ಕೆ ಏನಂತ ಕರಿತೀವ್ರಿ? ಓ ಎಫ್ ಸಿ ರೀ. ಓ ಎಫ್ ಸಿ ವಿಸ್ತರಿಸಿ ಬರದಾಗ್ರಿ ಆಪ್ಟಿಕಲ್ ಫೈಬರ್ ಕೇಬಲ್ ಅಂತ ಕರಿತೀವ್ರಿ. ನೆನ್ಪಿರ್ತದ್ರ? ಈಗ ಮೆಟ್ರೋಪಾಲಿಟಿಯನ್ ಏರಿಯಾ network ಅಂದ್ರೆ ನಮ್ಗೆ ಗೊತ್ತೈತ್ರಿ ರೀ. ಏನಿಲ್ರಿ ಸರ, ಯಾವ್ದಾದ್ರು ಒಂದು ನಗರದಾಗಿರುವಂತಹ ಒಂದು ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ಲ್ಯಾನ್ಗಳ್ರಿ ಸರ್. ಆ ಲ್ಯಾನಿಗೆ ಒಂದ್ರಲಿಂತ ಒಂದು ಕನೆಕ್ಷನ್ ಕೊಡೋದೇ MAN ರೀ ಸರ್. ಅದನ್ನ ವಿಸ್ತರಿಸಿ ಬರೆದಾಗ್ರಿ ಮೆಟ್ರೋಪಾಲಿಟನ್ ಏರಿಯಾ network ಅಂತ ಕರಿತೀರಿ. ನೆನ್ಪದರ ಇಷ್ಟ್ರಿ? ಮುಂದಕ್ಕೆ ಹೋಗೊಂಡ್ರೆ ಜರ ರೀ. ನೆಕ್ಸ್ಟ್ ಇನ್ನ ಮುಂದೆ ಬರೋದು ಯಾವ್ದ್ರಿ ರೀ? ವೈಡ್ ಏರಿಯಾ network ಅಂತ ಕರಿತೀವ್ರಿ, ಹೌದ್ರಾ ರೀ? ನೆಕ್ಸ್ಟ್ ಈ ವೈಡ್ ಏರಿಯಾ network ಅದ್ರ ಹೆಸರು ಹೇಳತ್ತರಿ ವೈಡ್ ಅಂತ ಹೇಳ್ರಿ. ವೈಡ್ ಅಂದ್ರೆ ರೀ ಜಾಸ್ತಿ ಬ್ರಾಡ್ ಆಗಿ, ಹೌದ್ರಿ? Sorry, really sorry. Okay, so broad ಆಗಿ, ಹೌದ್ರಿ? ಇದನ್ನ wide area sorry wide area network ರೀ. ಓಕೆ, ಸೊ ವೈಡ್ ಏರಿಯಾ ಅಂದ್ರೆ ಎಲ್ಲಿಂದ ಎಲ್ಲಿ ತನ ರೀ ಅಂತಂದ್ರ ಇಡೀ ವಿಶ್ವದಾದ್ಯಂತ ಹೊಂದಿರುವ ಅಥವಾ ಲಿಂಕ್ಗಳು ಅಥವಾ ಕನೆಕ್ಷನ್ ಅನ್ನ ಹೊಂದಿರುವ ನೆಟ್ವರ್ಕಿಗೆ ನಾವೇನಂತ ಕರಿತೀವ್ರಿ? Wide area network. Sir, ಇದು ವೈಡ್ ಏರಿಯಾ network ನನ್ಗೆ ಗೊತ್ತಾಯ್ತು ಸರ್. LAN ಅಂದ್ರೆ ಒಂದು ಬಿಲ್ಡಿಂಗ್, ಒಂದು ಕ್ಯಾಂಪಸ್ ಗೊತ್ತಾಗಿದೆ ಸರ್. MAN ಅಂದ್ರೆ ಯಾವ್ದಾದ್ರು ಒಂದು ಸಿಟಿದಾಗ ಒಂದಕ್ಕಿಂತ ಹೆಚ್ಚಿನ ಲ್ಯಾನ್ಗಳಿಗ್ರಿ ಸರ್. ಮತ್ತೆ ಇದು WAN ಅಂದ್ರೆ ರೀ, ಸಪೋಸ್ ಇಲ್ಲಿ ಕಲಬುರಗಿ ಅದ ರೀ, ಕಲಬುರಗಿ, ಹೌದ್ರಾ ರೀ? ಕಲಬುರಗಿ ಇಲ್ಲಿ ಅದ ರೀ ಸರ್. ಇನ್ನ ಬೆಂಗಳೂರು ಇಲ್ಲಿ ಅದ ರೀ, ಬೆಂಗಳೂರು, ಹೌದ್ರಾ ರೀ? ಎಕ್ಸಾಂಪಲ್ ಕಲಬುರಗಿದಾಗ ರಾಜ್ ಕೋಚಿಂಗ್ ಸೆಂಟರ್ ಇಲ್ಲಿ ಅದ ರೀ ಸರ್. ಇಲ್ಲಿ ಬೆಂಗಳೂರಿನಾಗ್ನು ಒಂದು Raj coaching centre use start ಮಾಡಿ ಅಥವಾ ಬ್ಯಾಡ್ರಿ, ಬೇರೆ ಒಂದು ಇರುವಂತ ಕೋಚಿಂಗ್ ಸೆಂಟರ್ ರೀ, ಯಾವದ್ರಿ?
ಹೆಸರು ಗೊತ್ತಾಗ್ಲಿಲ್ಲ ನಂಗೆ. ಓಕೆ ಓಕೆ, ಇದು ರಾಜ ಅಲ್ರಿ ರೀ, ಬ್ಯಾಡ ಬಿಡ್ರಿ. ಓಕೆ, ಯೂನಿವರ್ಸಲ್ ಅಂತ ಒಂದು ಆಯ್ತ್ರಿ, ಕೇಳಿರೇನ್ರಿ? ಹಾನ್ ರೀ. ಸೊ ನೆಕ್ಸ್ಟ್ ನಮಗೇನ್ ಮಾಡ್ಬೇಕಾಗ್ಯದ ಅಂದ್ರ ರಾಜ್ ಕೋಚಿಂಗ್ ಸೆಂಟರ್ನಾಗ ಒಂದು LAN ಅದ ರೀ, ಹೌದ್ರಾ ರೀ? ಇಲ್ಲಿ ಒಂದು ಲೋಕಲ್ ಏರಿಯಾ network ಅದ ರೀ ಸರ್. ಇನ್ನ ಈ ಯೂನಿವರ್ಸಲ್ ಕೋಚಿಂಗ್ ಸೆಂಟರ್ದವ್ರ ಬಲ್ಲಿ ಅವ್ರ ಬಲ್ಲಿ ಒಂದ್ ಅದ ರೀ. ನೋಡ್ರಿ ಮತ್ತೆ ಖರೇನ ಇರಂಗ ಅದ ರೀ ಯೂನಿವರ್ಸಲ್ದವ್ರ. ಮತ್ತೆ ಆಮೇಲೆ ಬಂದ್ ನಮಗೂ ಪ್ರಮೋಷನ್ ಮತ್ತೆ ದುಡ್ಡು ಗಿಡ್ ಕೊಡಂಗಾರ ರೀ, ಹೌದ್ರಾ ರೀ? ಈಗ ಹಂಗೆ ಅದ ರೀ. ನೀವು ಏನಾರ ಮಾಡ್ರಿ, ಅದು ಏನಾದ್ರೂ ಮೀಡಿಯಾದಾಗ ಏನಾರ ಒಂದ್ ಹೆಸರು ತೊಗೊಂಡ್ರಿ ಅಂತ ಇಟ್ಕೊಡ್ರಿ, ಅದು ಭಾಳ ವಿತೌಟ್ ಇನ್ವೆಸ್ಟ್ಮೆಂಟ್ ಮಾರ್ಕೆಟಿಂಗ್ ಆದಂಗ ಆಗ್ತದ್ರಿ ಅದು, ಹೌದಲ್ರಿ? ನೆಕ್ಸ್ಟ್ ಈಗ ಈ LAN ನಿಂದ ಈ ಲ್ಯಾನಿಗೆ ನಾನು ಏನಾದ್ರೂ ಒಂದು ಕನೆಕ್ಷನ್ ತಗೊಂಡೆ ಅಂತಂದ್ರೆ ಅದಕ್ಕೆ ಏನಂತ ಕರಿತೀವಿ ಅಂದ್ರೆ ವೈಡ್ ಏರಿಯಾ network ರೀ. ನೆಕ್ಸ್ಟ್ ಇದು ಒಂದಾಯ್ತ್ರಿ ಸರ್. ಎರಡನೇದ್ರಿ, ಸಪೋಸ್ ನ್ಯೂಯಾರ್ಕ್ನಾಗ ಒಂದ್ ಅದ ರೀ, ಹೌದ್ರಾ ರೀ? ನೆಕ್ಸ್ಟ್ ಇಲ್ಲೇ ಪಾಕಿಸ್ತಾನದಾಗ ಒಂದ್ ಅದ ಅಂತ ಇಟ್ಕೊಳ್ಳಮತ್ರಿ. ಯಾವ್ದಾರ ಒಂದು ಸ್ಟೇಟ್ ಹೇಳ್ಬೋದ್ರಿ, ಕರಾಚಿ ರೀ, ಕರಾಚಿ ರೀ. ಆಮೇಲೆ ನಮ್ಮ ಅತಿ ಮಿತ್ರ ದೇಶ ಚೀನಾದಾಗ ಒಂದ್ ಅದ ಅಂತ ಇಟ್ಕೊಳ್ಳಮತ್ರಿ. ಹಂಗೆ ತಿಳ್ಕೊಬೇಕ್ರಿ, ಯಾರಿಗೆ ದುಶ್ಮನ್ ಅನ್ಕೋಬಾರ್ದು ನಾವು, ಹೌದ್ರಾ ರೀ? ಓಕೆ, ಸೊ ಎಕ್ಸಾಂಪಲ್ ಈಗ ಕಲಬುರ್ಗಿನಿಂದ ಇರ್ಬೋದು, ನಾವು ಇಂಡಿಯಾಲಿಂದನೇ ಇರ್ಬೋದು ರೀ, ಯಾವ್ದಾದ್ರು ಒಂದು ಲ್ಯಾಂಡ್ಲಿಂದ ನ್ಯೂಯಾರ್ಕ್ನಾಗ ಇರೋದಿರ್ಬೋದು, ಕರಾಚಿದಾಗ ಇರೋದಿರ್ಬೋದು, ಚೀನಾದಾಗ ಶೆಂಗಾಯ್ದಾಗ ಇರುವಂತ ಯಾವ್ದಾದ್ರು ಒಂದು ಲ್ಯಾನಿಗೆ ರೀ ನಾನು ಅದು ಕನೆಕ್ಷನ್ ಮಾಡ್ತಾ ಇದ್ದೀನಿ, ಕನೆಕ್ಷನ್ ಕೊಡ್ತಾ ಇದ್ದೀನಿ ಅಂದ್ರೆ ಅದಕ್ಕೆ ನಾವೇನಂತ ಕರಿತೀವಿ ಅಂದ್ರೆ ವೈಡ್ ಏರಿಯಾ network ಅಂತ ಕರಿತೀವಿ. ಇಲ್ಲೊಂದು ಸ್ವಲ್ಪ ಕನ್ಫ್ಯೂಷನ್ ಆಗ್ತದೆ ಸರ್. ಲ್ಯಾನ್ನಾಗ ಓಕೆ ರೀ, ಇಲ್ಲಿ ಇರುವಂತ ಒಂದು ನಾಲ್ಕೈದು ಕಂಪ್ಯೂಟರ್ ಕಾಣ್ತಾ ಒಂದಕ್ಕೊಂದು ಕನೆಕ್ಷನ್ ಕೊಡ್ತೀವಿ, ತೊಂದರೆ ಇಲ್ರಿ. ಇನ್ನು ಮೆಟ್ರೋಪಾಲಿಟನ್ ಏರಿಯಾ network ಅದನ್ನು ಓಕೆ ರೀ ಸರ್. ಈ ಸೆಂಟರ್ನಾಗ ಒಂದು LAN ಅದ ರೀ, ಇದ್ರದ್ದು ಕೇಬಲ್ ಒಯ್ದು ಆ ಸೆಂಟರ್ನಾಗ ಇರುವಂತ ಲ್ಯಾನಿಗೆ ಕನೆಕ್ಷನ್ ಕೊಡ್ತೀನಿ, ಇದನ್ನು ಈಸಿ ಅದ ರೀ ಸರ್. ಇದು ವೈಡ್ ಏರಿಯಾ network ಅದ್ರಿ, ಓಕೆ, ಏನು ಇಲ್ಲ. ರಾಜ್ ಕೋಚಿಂಗ್ ಸೆಂಟರ್ದವರು ಯೂನಿವರ್ಸಲ್ದವರು ನಾವು ಒಬ್ರಿಗೊಬ್ರು ಪರಿಚಯ ಇದೀವಿ ಸರ್, ಈ LAN ಅಂತ ಈ ಲ್ಯಾನಿಗೆ ಒಂದು ಕನೆಕ್ಷನ್ ಕೊಡ್ಬೋದ್ರಿ, ತೊಂದ್ರೆ ಇಲ್ಲ. ಈ ಕರಾಚಿದಾಗ ಚೀನಾದಾಗ ನ್ಯೂಯಾರ್ಕ್ನಾಗ ಅಲ್ಲಿಗೇನ್ ಹೆಂಗ್ರಿ ಸರ್? ಓಕೆ, ಒಂದು ಕ್ವಶನ್ ಅದ ರೀ, ಸಿಂಪಲ್ ಕ್ವಶನ್, ಜನರಲ್ ಕ್ವಶನ್. ಈಗ ನಾವು ಇಲ್ಲಿಂದ ನಾವ್ ಏನಾದ್ರೂ ಮೇಲ್ ಮಾಡಿದ್ರ ಅಮೆರಿಕದವ್ರಿಗೂ ಮೇಲ್ ಮಾಡ್ಬೋದು, ಆಫ್ರಿಕಾದವ್ರಿಗೂ ಮೇಲ್ ಮಾಡ್ಬೋದ್ರಿ, ಎಲ್ಲರಿಗೂ ಮಾಡ್ಬೋದು, ಇಡೀ ವಿಶ್ವದಂತ ಎಲ್ಲರಿಗೂ ಮೇಲ್ ಮಾಡ್ಬೋದು. ಈಗ ನಾವು ವಾಟ್ಸಪ್ ಯೂಸ್ ಮಾಡ್ಕೊಂಡು ಈಗ ಅಮೆರಿಕದಾಗಿದ್ದ ನೀವು ವಾಟ್ಸಪ್ ಅಂತ ಈಗ ನಾ ಹಾಯ್ ಮಾಡಿದ್ರೆ ಎಷ್ಟು ದಿನ ತಗೋತಾರೆ ಇಲ್ಲಿಗೆ ರೀಚ್ ಆಗ್ಲಕ್ರಿ? ಒಂದ್ ಸೆಕೆಂಡ್ ಆಗೋತ್ರಿ ಸರ್, ಅವ್ರ ನೆಟ್ವರ್ಕ್ನಾಗ ಇದ್ರ ಅಂದ್ರೆ, ಹೌದಲ್ರಿ? ಓಕೆ, ಸೊ ಈಗ ನಂದು ಒಂದು ಕ್ವಶನ್ ಅದ. ಈಗ ಈ network ಇಲ್ಲ ಕಳಿಸಿರುವಂತ ಸಂದೇಶ, ಈಗ network, ಓಕೆ ಸಾರಿ ಮತ್ ಬೈಬೇಡ್ರಿ. ಈಗ network ಯಾವ್ಯಾವ network ಏನಂತೀವಿ ಗೊತ್ತಾಯ್ತು, ಈ network ನ ಬಳಕೆ ಹೇಳೇ ಇಲ್ಲ ನಾನು, ಹೌದ್ರಾ ರೀ? Network ಬಳಕೆ ಅದಕ್ಕೆ ಯೂಸ್ ಮಾಡ್ತೀವ್ರಿ? ಕಮ್ಯುನಿಕೇಶನ್ ಮಾಡಕ್ರಿ ಸರ್. ಏನ್ರಿ ಇಲ್ರಿ ಲ್ಯಾನ್ನಾಗ ಏನಂದ್ರೆ ಒಂದ್ ಈ ಕಂಪ್ಯೂಟರ್ನಾಗ ಎಲ್ಲ ಅಪ್ಲಿಕೇಶನ್ ಅದಾವ್ರಿ ಸರ್, ಅಥವಾ ಒಂದು ಇನ್ಫಾರ್ಮೇಶನ್ ಅದ ರೀ ಸರ್. ಆ ಉಳಿದ ಎಲ್ಲಾ ಕಂಪ್ಯೂಟರ್ನಾಗ ಅದು ಇಲ್ರಿ ಅಂದಿದ್ದಕ್ಕೆ ಇದ್ರ ಹಂಚ್ಕೊಳ್ಳಾಕ ಅದನ್ನ ಯೂಸ್ ಮಾಡಿರ್ತೀವಿ. ಅದೇ ಹೇಳ್ದೆ ಮರ್ತೋಗ್ಯದ ನೋಡ್ರಿ, ಹೌದ್ರಾ ರೀ? ಈ ಮೆಟ್ರೋಪಾಲಿಟನ್ ಏರಿಯಾನು ಅದೇ ತರ ರೀ. ಒಂದು LAN ಲಿಂತ ಇನ್ನೊಂದು ಲ್ಯಾನಿಗೆ ನಾವು ಸಂಪರ್ಕ ಸಾಧನೆ ಮಾಡ್ತೇವೆ, ಸಾಧಿಸ್ತೀವಿ ಅಂದ್ರೆ ಕಾರಣ ಏನಂದ್ರೆ ರೀ, ಇಲ್ಲಿರುವಂತ ಮಾಹಿತಿ ಅಲ್ಲಿ ಕೊಡಕ್ರಿ, ಅಲ್ಲಿದ್ದೀವಿ ಮಾಹಿತಿ ಈ ಕಡೆ ತಗೊಳಕ್ರಿ. ಸೊ ಇದು ಬೇಸಿಕಲಿ ಏನಂತ ಕರಿತೀವಿ ಅಂದ್ರೆ ಶೇರಿಂಗ್ ರೀ, ಹೌದ್ರಾ ರೀ?
ಸೊ ಈಗ ಒಂದು ನಾನು ಅಮೆರಿಕಾದವ್ರಿಗೆ ಒಂದು ಮೇಲ್ ಮಾಡೀನಿ ಸರ್, ವಿದಿನ್ ಸೆಕೆಂಡ್ನಾಗ ಹೋಗ್ತದ್ರಿ. ಕರಾಚಿ ಇರ್ಲಿ, ಚೀನಾ ಇರ್ಲಿ, ಎಲ್ಲೆಲ್ಲೂ ಒಂದು ಮೇಲ್ ಮಾಡ್ತಾ ಇದೀನಿ, ಜ ಅತಿ ಶೀಘ್ರದಲ್ಲಿ ಹೋಗ್ತದ್ರಿ ಸರ್. ಹಂಗಂದ್ರೆ ಅದು ಯಾವ ಒಂದು ಮೂಲಕ, ಯಾವ ಅಥವಾ ಯಾವ ಒಂದು ಸಂಪರ್ಕ ಮೂಲಕ ಹೋಲತ್ತದ್ರಿ? ಸ್ಯಾಟಲೈಟ್. ಓಕೆ, ಸೊ ಒಂದು ಕ್ವಶನ್ ರೀ, ಈಗ ಏನಾದ್ರೂ ದೇಶದಿಂದ ದೇಶಕ್ಕೆ ಯಾವ ಕೇಬಲ್ಗಳು ಎಳೆದಾರೆ ಅವರೇ? ಸೊ ನಮಗ್ ಒಂದ್ ಏನಿರ್ತಂದ್ರೆ ಬೇಸಿಕಲಿ ನಮ್ಗೆ ಏನ್ ಗೊತ್ತಿರ್ತಂದ್ರೆ ಸರ್, ಸರ್ ಈಗ ನಾ ಇಲ್ಲಿ ಒಂದು ನೆಟ್ವರ್ಕ್ನಾಗ ಒಂದು ಮೆಸೇಜ್ ಮಾಡ್ದ ಅಂತಂದ್ರೆ ಅಮೆರಿಕ ಇರ್ಬೋದು, ಆಫ್ರಿಕಾ ಇರ್ಬೋದು, ಈ ಚೀನಾ ಇರ್ಬೋದು, ಎಲ್ಲಿಗೂ ಒಂದು ಮೆಸೇಜ್ ಹೋಗ್ತಂದ್ರೆ ಸರ್ ನಮ್ಗೆ ಒಂದೇ ಗೊತ್ತದ ಏನಂದ್ರೆ sir satellite. Finish, chapter close, full stop ಎಲ್ಲಿ, ಹೌದಲ್ರಿ? ಸೊ ಗೊತ್ತಿರ್ಬೇಕ್ರಿ, network ಅನ್ನೋದು ಎರಡು ವಿಧದಾಗ ಅದಾವ್ರಿ. ಒಂದು ವಯರ್ ಅಂತ ಕರಿತೀವಿ, ಇನ್ನೊಂದು ವೈರ್ಲೆಸ್ ಅಂತ ಕರಿತೀವ್ರಿ. So for your kind information, ನಮ್ಮ ಸಮುದ್ರದಾಗನು ಬಹಳಷ್ಟು ಕೇಬಲ್ಗಳು ಎಳೆದಾರ್ರಿ. ಇದೇ ರೀಸೆಂಟ್ ಆಗಿ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗೈತ್ರಿ network ರೀ, ಹೌದ್ರಾ ರೀ? ಆಗಿದ್ರೆ ಈ ಕೇಬಲ್ಗಳು ಭಾರತದ ಯಾವ ರಾಜ್ಯದಾಗ ಅದಾವ್ರಿ, ಅದು ಇಂಪಾರ್ಟೆಂಟ್ ರೀ. ಜಿ ಕೆನು ಆಗ್ಬಹುದು ಇದು ಕ್ವಶನ್ ರೀ, ಹೌದ್ರಾ ರೀ? ಸೊ ಮುಂಬೈ ನಗರ ಏನದ ಅಂತಂದ್ರೆ ಈ ಎಲ್ಲಾ ಒಂದು network ನ ಹಬ್ ಅಂತ ಕರೀತಾರ್ರಿ. ಆ ಮುಂಬೈನಿಂದನೇ ಎಲ್ಲಾ ಕೇಬಲ್ಗಳನ್ನ ಎಳೆದಾರ್ರಿ. ನೆಕ್ಸ್ಟ್, ಈ ಅಂಡಮಾನ್ ನಿಕೋಬಾರ್ ಅನ್ನೋದು ಯಾವ ದೇಶಕ್ಕೆ ಸಂಬಂಧಪಟ್ಟಿದ್ದದ್ರಿ? ಇಂಡಿಯಾದಾಗ ರೀ. ಆದ್ರೆ ಆ ಅಂಡಮಾನ್ ನಿಕೋಬಾರ್ದಾಗ ಇನ್ನೂ ವೈರ್ ಕೇಬಲಿಂಗ್ ಇರಲ್ರಿ. ಇತ್ತೀಚೆಗೆ ಆ ಒಂದು ಕಾರ್ಯ ಸ್ಟಾರ್ಟ್ ಆಗ್ಯದ. ಅಂಡಮಾನ್ ನಿಕೋಬಾರ್ದಾಗ ಇನ್ನ ಬಿ ಸ್ವಲ್ಪ network ಇಶ್ಯೂ ಅದ ರೀ. ಯಾಕಂದ್ರೆ ಅವ್ರು ಇನ್ನೂ ಸ್ಯಾಟಲೈಟ್ ಮುಖಾಂತರ ಅಂದ್ರೆ Wireless network ಅನ್ನ ಬಳಕೆ ಮಾಡ್ತಾ ಇದಾರ್ರಿ. ಈಗ ವೈರ್ ಎಳೆದ ಮೇಲೆ ಏನಾಗ್ತದಂದ್ರ ಅವ್ರ network ಸಹ ನಮ್ಮಷ್ಟೇ ಸ್ಪೀಡ್ ಆಗ್ತದ್ರಿ. ಕ್ಲಿಯರ್ ಅದಾರ ರೀ? ಓಕೆ, ನೆನ್ಪಿರ್ಬೇಕ್ರಿ ರೀ. ಸಮುದ್ರದಾಗ ಎಷ್ಟೋ ಕೇಬಲ್ಗಳು ಎಳದಾರ್ರಿ. ಆ ಕೇಬಲ್ಗಳು ಯಾವ್ದಂದ್ರೆ ನೆಟ್ವರ್ಕಿಗೆ ಸಂಬಂಧಪಟ್ಟಿರುವಂತ ಕೇಬಲ್ಗಳು ಅಲ್ಲೂ ಸಹ ಅದಾವ್ರಿ. ಸೊ ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ network ಕನೆಕ್ಷನ್ ಅದ ಅಂತಂದ್ರೆ ಸರ್, ಹಂಗಂದ್ರೆ ಈಗ ಇಂಡಿಯಾ ಇಲ್ಲಿ ಅದ ರೀ ಸರ್, ಇಂಡಿಯಾ ಇಲ್ಲಿ ಅದ ರೀ. ಇಂಡಿಯಾಲಿಂತ ಎಲ್ಲಾ ದೇಶಕ್ಕೆ ಒಂದೊಂದು ಈಗ ನಾವ್ ಹೆಂಗ್ ರೋಡ್ ಹಾಕಿರ್ತೀವಿ ನೋಡ್ರಿ, ಕಲಬುರಗಿಲಿಂತ ಈ ಕಡೆ ಬೆಂಗಳೂರಿಗೆ ಹೋಗ್ಬೇಕಂದ್ರ ರೋಡ್ ರೀ, ಬೀದರ್ಕ್ ಹೋಗ್ಲಕ್ ಒಂದ್ ರೋಡ್ ರೀ ಅಂತ ಹಿಂಗ ಎಲ್ಲಾ ರೋಡ್ ಹಿಂಗ ಇಷ್ಟ ಅದಾರೇನ್ರಿ? ಇಲ್ರಿ. ಒಂದು ಹಬ್ ಅಂತ ಮಾಡಿರ್ತಾರ, ಆ ಹಬ್ಲಿಂದ ಬೇರೆ ದೇಶಕ್ಕೆ, ಈ ಬೇರೆ ದೇಶದ ಮತ್ತೊಂದ್ ದೇಶಕ್ಕೆ, ಹಿಂಗ ಒಬ್ರಿಗೊಬ್ರಿಗೊಬ್ರಿಗೊಬ್ರಿಗೆ ಏನಾಗಿದೆ ಅಂತಂದ್ರೆ ರೀ ಆ ಒಂದು network ಅನ್ನ ಜನರೇಟ್ ಮಾಡಿದಾರ್ರಿ ಸರ್. ಈಗ ನನಗೆ ಇಲ್ಲೇ ಹತ್ರದಾಗ ಯಾರೋ ಒಬ್ರು ಇದಾರ ಅಂತ ಇಟ್ಕೊಳ್ಳೋಣ. ಫಾರ್ ಎಕ್ಸಾಂಪಲ್ ಚೀನಾ ಇಲ್ಲಿ ಅದಾರಿ ಸರ್, ನಮ್ದು network ಇನ್ನೊಂದ್ ಬೇರೆ ಕಡೆ ಯಾವ್ದಕ್ಕೂ ಹೋಗ್ಯದ್ರಿ. ಈಗ ಚೀನಾದವ್ರಿಗೆ ಮತ್ತೆ ಹಿಂಗ್ ಸಪ್ರೇಟ್ ಹಾಕ್ಬೇಕಂತಿಲ್ರಿ. ಈ ಕಡೆ ನಾವ್ ಏನಾರ ಹಾಕ್ರ ವೈರಸ್ ಇಮಿಡಿಯೇಟ್ ಬಿಡ್ತಾರ್ರಿ ಅವ್ರು, ಹೌದಲ್ರಿ? ಹಿಂಗ್ ಹೋಗಿ ಇಲ್ಲಿ ಕನೆಕ್ಷನ್ ಬಂದಿರ್ತದ್ರಿ. ಕ್ಲಿಯರ್ ಅದಾರ ರೀ? ಸೊ ಹೀಗಾಗಿ ಇಡೀ ವಿಶ್ವಾದ್ಯಂತ ಒಂದು ದೇಶದಿಂದ ಇನ್ನೊಂದು ದೇಶಕ್ಕ ಅಲ್ಲಿ ವೈರ್ ಕನೆಕ್ಷನ್ ಸಹ ಅದ ರೀ. ನೆನ್ಪಿರ್ತದ್ರಿ ರೀ? ಅದಕ್ಕೆ ನಾವೇನಂತ ಕರಿತೀವಿ ಅಂದ್ರೆ ರೀ ವೈಡ್ ಏರಿಯಾ network ಅಂತ ಕರಿತೀವ್ರಿ. ನೆನ್ಪಿರ್ತದ್ರಿ ರೀ? ವೈಡ್ ಏರಿಯಾ network ಅಂದ್ರ ಒಂದು ರಾಜ್ಯದಿಂದ ಅಥವಾ ಒಂದು ಜಿ ಇದ್ರ ಸಾರಿ ಸಿಟಿಯಿಂದ ಇನ್ನೊಂದು ಸಿಟಿಗೆ, ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ರೀ. ನೆಕ್ಸ್ಟ್ ರೀ, ಆಮೇಲೆ ಇನ್ನೊಂದು ದೇಶದಿಂದ ಇನ್ ಬೇರೆ ಒಂದು ದೇಶಕ್ಕೆ ನಾವೇನಾದರೂ ನೆಟ್ವರ್ಕ್ಗಳನ್ನ ಅಥವಾ ಇನ್ಫಾರ್ಮೇಶನ್ ಅನ್ನ ಶೇರ್ ಮಾಡ್ತಾ ಇದ್ದೀವಿ ಅಂತಂದ್ರೆ ಯಾವ್ದ್ರ ಮುಖಾಂತರ? ಅದೇ ವೈಡ್ ಏರಿಯಾ network ಅಂತ ಕರಿತೀವ್ರಿ. ಇನ್ನ ಈ ವೈಡ್ ಏರಿಯಾ network ನಲ್ಲಿ ಎರಡು ವಿಧ ಬರ್ತಾವ ಅಂತ ಹೇಳಿದ್ದೆ. ಒಂದು ವೈರ್ ಕನೆಕ್ಷನ್ ರೀ, ಅಂದ್ರೆ ಅಲ್ಲಿ ಭೌತಿಕವಾಗಿ ನಾವೆಂತ ಭೌಗೋಳಿಕವಾಗಿ ನಾವು ಎಲ್ಲಾನು ವೈರ್ ಅನ್ನ ಜೋಡಿಸಿರ್ತೀವ್ರಿ, ಅದಕ್ಕೆ ನಾವೇನಂತ ಕರಿತೀವ್ರಿ? Wide area network. ಇನ್ನೊಂದ್ ಅದ ಸರ ವೈರ್ಲೆಸ್ ರೀ, ಅದೇ network ಮೇಲೆ ಕೆಲಸ ಮಾಡ್ತದ್ರಿ. ಕ್ಲಿಯರ್ ಅದಾವ್ರಿ ಇಷ್ಟು ಇದಾವ್ರಿ. ಸೊ ಬೇಸಿಕಲಿ ಈ network ಅನ್ನ ಸೃಷ್ಟಿ ಮಾಡ್ಲಕ್ಕ ಮೇನ್ ರೀಸನ್ ಬಂದ್ಬಿಟ್ಟು ಇನ್ಫಾರ್ಮೇಶನ್ ಅಥವಾ ಇನ್ಫಾರ್ಮೇಶನ್ ಅಥವಾ ಇನ್ನೊಂದು ಪದದಾಗ ಹೇಳ್ಬೇಕಂದ್ರ ಡಾಟಾ ರೀ, ದತ್ತಾಂಶಗಳನ್ನ ಶೇರ್ ಮಾಡ್ಲಕ್ಕ ಅಂತ ಹೇಳ್ರಿ. ಇಷ್ಟೇ ರೀ, ನೆನಪಿರ್ತದ್ರಿ ರೀ. ಸೊ ಇವು network ನಲ್ಲಿ ಬರುವ ಮೂರು ವಿಧಗಳು, ಹೌದಾ? ಇದಾದ್ಮೇಲೆ ಒಂದ್ ಸ್ವಲ್ಪ ಇದ್ರ ಬಗ್ಗೆ ಇನ್ನೊಂದಿಷ್ಟು ಎಕ್ಸ್ಪ್ಲನೇಷನ್ ಅದ ರೀ, ಅದು ನಾಳೆ ನೋಡೋಣಂತ್ರಿ, ಹೌದ್ರಾ ರೀ? ಸೊ ಇದು ಸಹ ಅಷ್ಟೇ ಇಂಪಾರ್ಟೆಂಟ್ ರೀ, ನೆನಪಿರ್ತದ್ರಿ ರೀ. ಇದು ಯಾವ್ದಾರ ಎಕ್ಸಾಮ್ ಬರೀರಿ, ಅಲ್ಲಿ ಇದು ಸಹ ಇಂಪಾರ್ಟೆಂಟ್ ರೀ. ಉಳಿದ ನಾಳೆ ನೋಡಮ್ರಿ ರೀ. ಈಗ ಏನಾರ ಡೌಟ್ಸ್ ಕೇಳೋದಿತ್ತಂದ್ರೆ ಈಗ ಕೇಳ್ಬಿಡ್ರಿ ಸರ್. ಈಗ ಒಂದ್ ಸ್ವಲ್ಪ ಡೌಟ್ ಅದಂದ್ರೆ ಈಗ ಕ್ಲಿಯರ್ ಮಾಡೋಣ, ಇಲ್ಲ ಸರ್ ಮನೆಗೆ ಹೋದ್ಮೇಲೆ ಮತ್ತೆ ಡೌಟ್ ಬರ್ತಂದ್ರೆ ಆಮೇಲೆ ನೋಡೋಣ ಅಂತ ತಿಳಿದ್ರೆ ರೀ. ಚಲೋ, thank you.